Hi friends, welcome to Laxmith Vlogs. ನಾವಿವತ್ತು ನೋಡ್ತಾ ಇರೋಂಥ ಹೊಸ ರೆಸಿಪಿ ಗಾರ್ಲಿಕ್ ರೈಸ್, ಅಂದರೆ ಬೆಳ್ಳುಳ್ಳಿ ಅನ್ನ. ನಾವಿವತ್ತೊಂದು ರುಚಿಕರವಾದಂತಹ, ಆರೋಗ್ಯಕರವಾದಂತಹ, ಈಸಿಯಾಗಿ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಒಂದು ರೆಸಿಪಿಯನ್ನು ನೋಡೋಣಂತೆ. ನಾನು ಹೋದ ಸ ಹೋದ ವಿಡಿಯೋದಲ್ಲಿ ನಿಮ್ಗೊಂದು ಪ್ರಶ್ನೆಯನ್ನು ಕೇಳಿದ್ದೆ, ಟೊಮೆಟೊಗೆ ಕನ್ನಡದಲ್ಲಿ ಏನಂತ ಕರೀತಾರೆ ಅಂತ. ಒಂದಿಷ್ಟು ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಾ, ಒಂದಿಷ್ಟು ಜನ ರಾಂಗಾಗಿ ಆನ್ಸರ್ ಮಾಡಿದ್ದೀರಾ. ಅದಕ್ಕೆ ಕರೆಕ್ಟಾಗಿರೋಂತಹ ಉತ್ತರ ಏನಂತಂದರೆ ಗೋದೆ ಹಣ್ಣು. ಓಕೆ, ನಾವೀಗ ಬೆಳ್ಳುಳ್ಳಿ ಅನ್ನವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗುವ ಸಾಮಗ್ರಿಗಳನ್ನ ಒಂದು ಸರಿ ನೋಡ್ಕೊಂಬಿಡಿ. ಇದಕ್ಕೆ ಬಹಳಷ್ಟು ಸಾಮಗ್ರಿಗಳೇನು ಬೇಕಾಗೋದೇ ಇಲ್ಲ. ನಾವೀಗ ಒಲೆಯನ್ನು ಹತ್ತಿಸ್ಬಿಟ್ಟು ಒಂದು ಒಗ್ಗರಣೆಯನ್ನು ಮಾಡ್ಕೊಳಕ್ಕೆ, ಅನ್ನವನ್ನು ಕಲಸ್ಕೊಳಕ್ಕೆ ಒಂದು ಬೇಕಾದಂತಹ ಬಾಣಲಿಯನ್ನು ಇಟ್ಕೊಳ್ಳೋಣಂತೆ. ಈಗ ನೋಡಿ, ನಾನು ಬಾಣಲಿಯನ್ನು ಇಟ್ಟಿದ್ದೀನಿ. ಈಗ ಈ ಬಾಣಲಿ ಸ್ವಲ್ಪ ಕಾದ ನಂತರ ಎಣ್ಣೆಯನ್ನು ಹಾಕೋಣಂತೆ. ಒಗ್ಗರಣೆಗೆ ಎಷ್ಟು ಬೇಕೋ, ನೀವು ಎಷ್ಟು ಅನ್ನವನ್ನು ತೊಗೊತೀರೋ ಅದಕ್ಕೆ ತಕ್ಕ ಹಾಗೆ ನಾವು ಎಣ್ಣೆಯನ್ನು ತೊಗೋಬೇಕು. ಈಗ ಸ್ವಲ್ಪ ಎಣ್ಣೆಯನ್ನು ಒಗ್ಗರಣೆ ಬಾಣಲಿಗೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾದ ನಂತರ ಈಗ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕು. ನೆಕ್ಸ್ಟ್ ಈಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳೋಣಂತೆ. ನೋಡಿರಿ, ಈಗ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀವಿ. ಇದೊಂದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು, ಆವಾಗ ಚೆನ್ನಾಗಿರತ್ತೆ ನಮ್ಗೆ ಒಗ್ಗರಣೆಗೆ ಒಗ್ಗರಣೆ. ಸೊ ಈಗ ನೋಡಿ, ಹೀಗೆ ಸಿಡಿತಾ ಇದೆ. ಈಗ ನಾವು ಒಂದು ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಳ್ಳೋಣಂತೆ. ಅದು ಕೂಡ ಅಷ್ಟೇ, ಒಂದು ಅರ್ಧ ಸ್ಪೂನಷ್ಟಾದರೆ ಸಾಕು. ಒಂದು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ಳೋಣಂತೆ. ನೋಡಿ, ಈಗ ಒಂದು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ಳೋಣ. ಈಗ ಇದಿಷ್ಟು ಒಗ್ಗರಣೆ ನೀಟಾಗಿ ಆಗಬೇಕು. ಸ್ವಲ್ಪ ಕೆಂಪು ಕಂದು ಬಣ್ಣಕ್ಕೆ ಬಂದ ಬಂತು ಅಂದರೆ ಅದರ ಪರಿಮಳ, ಅದರ ಘಮ ಬೀರೋಕ್ಕೆ ಶುರುವಾಗತ್ತೆ. ಆವಾಗ ಕೂಡ ನಮಗೆ ಅದು ರುಚಿಯನ್ನು ಕೊಡೋದು. ಈಗ ಈ ಒಗ್ಗರಣೆ ಆಗಿದೆ. ಈಗ ನೋಡಿ, ಇದು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಸ್ವಲ್ಪ ಈಗ ಒಣಮೆಣ್ಸಿನ್ಕಾಯನ್ನ ಹಾಕ್ಕೊಳ್ಳೋಣಂತೆ. ಇದಕ್ಕೆ ನಾವು ಹಸಿಮೆಣಸನ್ನು ಬಳಸೋದಿಲ್ಲ, ಒಣ ಮೆಣಸಿನ್ಕಾಯನ್ನ ಬಳಸೋದು. ಈಗ ಇದು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಆಗಿದೆ. ಈಗ ಇದು ನಾವು ಇಟ್ಕೊಂಡಿರೋಂತಹ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಈಗ ಇದು ಹೆಸರೇ ಹೇಳೋ ಹಾಗೆ ಬೆಳ್ಳುಳ್ಳಿ ಅನ್ನ ಅಂತಂದರೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಅದು ಚೆನ್ನಾಗೆ. ಒಂದು ಚಿಕ್ಕ ಬೌಲಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳೋ ಹಾಕ್ಕೋಬೇಕು. ಇಲ್ಲಾಂದರೆ ಒಂದು ನಾಲ್ಕರಿಂದ ನಾಲ್ಕು ಗಡ್ಡೆ ಅಷ್ಟು, ಚಿಕ್ಕ ಚಿಕ್ಕದಿರೋಂಥ ಒಂದು ನಾಲ್ಕು ಗಡ್ಡೆ ಅಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೋಬೇಕು. ಅದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಅದು ಹಸಿ ವಾಸನೆ ಹೋಗಿ ಸ್ವಲ್ಪ ಬೆಂದಂಗೆ ಆಗಬೇಕು ಬೆಳ್ಳುಳ್ಳಿ. ಆವಾಗ ನಮಗೆ ನಮ್ಮದು ಬೆಳ್ಳುಳ್ಳಿ ಅನ್ನಕ್ಕೆ ಏನು ಬೇಕಾಗುತ್ತೋ ಆ ಒಗ್ಗರಣೆ ರೆಡಿ ಆಗುತ್ತೆ. ನಾವಿಲ್ಲಿ ಒಣ ಮೆಣಸನ್ನು ಬಳಸಿರೋದ್ರಿಂದ ಇದು ಅಷ್ಟೊಂದು ಖಾರ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಖಾರ ಬೇಕು ಅನ್ನೋರು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಬಳಸ್ಕೋಬೋದು. ನೀವು ಪೆಪ್ಪರ್ ಪೌಡ್ರನ್ನು ಮನೇಲೇ ಕೂಡ ರೆಡಿ ಮಾಡ್ಕೋಬೋದು, ಅದೇನು ತುಂಬ ಕಷ್ಟದ್ದಲ್ಲ. ನಾವು ಜಾಸ್ತಿ ಯಾವುದಕ್ಕೂ ಬಳಸಲ್ಲ ಮನೇಲಿ ಅಂತ ಹೇಳಿಬಿಟ್ಟು ರೆಡಿ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ.
ಇದು ಸ್ವಲ್ಪ ಉಪ್ಪನ್ನು ಹಾಕೋಣ ರುಚಿಗೆ ತಕ್ಕಷ್ಟು. ನೀವೆಷ್ಟು ಅನ್ನಕ್ಕೆ ಒಗ್ಗರಣೆನ ಕಲಿಸ್ಕೊತೀರ ಅದನ್ನು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಂಬಿಡಿ. ತುಂಬ ಜಾಸ್ತಿ ಹಾಕಬೇಡಿ, ಯಾಕಂದರೆ ಎಲ್ಲ ಬೆಳ್ಳುಳ್ಳಿ ಅದೆಲ್ಲ ಹೀರ್ಕೊಂಬಿಟ್ರೆ ಆಮೇಲೆ ಅದು ಕಲಿಸಿದಾಗ ಚೆನ್ನಾಗಿ ಬರಲ್ಲ. ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ಳಿ, ಬೇಕನ್ಸಿದ್ರೆ ನೀವು ಅನ್ನಕ್ಕೆ ಮತ್ತೆ ಹಾಕ್ಕೊಬೋದು. ನೋಡಿ, ಈಗ ನಾ ಅನ್ನ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಈಗ ಆ ಅನ್ನನ ಈ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ಕಲಿಸ್ಬೇಕು ಕ್ಲೀನಾಗಿ. ಆವಾಗ ನಮ್ಮದು ಬೆಳ್ಳುಳ್ಳಿ ಅನ್ನ ರೆಡಿ ಆಗುತ್ತೆ. ಬೆಳ್ಳುಳ್ಳಿಯಲ್ಲಿ ಅಸ್ ಅಲಿಸಿನ್ ಅಂತ ಒಂದು ಅಂಶ ಇರುತ್ತೆ, ಅದು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಮತ್ತು ಇದು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ. ಇದು ಡೈಜೆಷನ್ ಪವರನ್ನು ಇಂಪ್ರೂವ್ ಮಾಡುತ್ತೆ. ಹೊಟ್ಟೆ ನೋವಿನ ಸಮಸ್ಯೆಯಲ್ಲಿ ಬೆಳ್ಳುಳ್ಳಿನ ಹಿರಿಯರು ಬಳಸ್ತಾ ಇದ್ದರು. ಶೀತ ಕೆಮ್ಮಿಗಂತೂ ಇದು ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಶೀತ ಕೆಮ್ಮು ಆದರೆ ನಾವು ಮನೆಯಲ್ಲೇ ಮನೆ ಮದ್ದು ಥರ ಈ ರೆಸಿಪಿನ ಮಾಡಿಕೊಟ್ರೆ ತುಂಬ ಖುಷಿಯಿಂದ ತಿಂತಾರೆ. ಲಂಚ್ ಬಾಕ್ಸಿಗೆಲ್ಲ ತೊಗೊಂಡು ಹೋಗ್ಬೋದು. ಹೇ ಬೆಳ್ಳುಳ್ಳಿ, ನೀನು ಸಣ್ಣದಾದರೂ ಮಹತ್ಕಾರ್ಯಶೀಲ. ನಿನ್ನ ಗಂಧದಿಂದಲೇ ಅಡುಗೆ ಮನೆ ಸುವಾಸನೆಯ ದಿವ್ಯತೆಯ ದೀಪ. ನಿನ್ನ ರುಚಿಯಿಂದಲೇ ಆಹಾರಕ್ಕೆ ಪರಿಪೂರ್ಣತೆಯ ಸೌಂದರ್ಯ. ಚಿಕ್ಕದಾದ ಕವನ. Thank you. Please subscribe my channel and support me.